ಅನ್ಸಿದ್ರೆ ನೀವು ಇದು ಮಾಡ್ಕೊಳ್ಳಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ಸದ್ಗುರು ಭಕ್ತರು, ಶಂಕರಾಚಾರ್ಯರ ಪರಮ ಭಕ್ತರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಮ್ಮ ವೇದಶಾಸ್ತ್ರ ಪುರಾಣಗಳಲ್ಲಿ ಮನುಷ್ಯರಿಗೆ ಬೇಕಾಗಿರುವಂಥ ಪುರುಷಾರ್ಥಗಳನ್ನು ನಾಲ್ಕು ಅಂತ ಹೇಳ್ತಾರೆ. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಈ ನಾಲ್ಕು ಪುರುಷಾರ್ಥಗಳನ್ನು ವೇದಾಂತಗಳಲ್ಲಿ ಎರಡು ಭಾಗ ಮಾಡಿಬಿಟ್ರು. ಒಂದು ಅಭ್ಯುದಯ, ಮತ್ತೊಂದು ಮೋಕ್ಷ. ಅಭ್ಯುದಯ ಅಂದ್ರೇನು? ಅಭಿಉದಯ, ಇನ್ನೂ ಮೇಲಕ್ಕೆ ಹೋಗಬೇಕು, ಇನ್ನೂ ಮೇಲಕ್ಕೆ ಹೋಗಬೇಕು, ಇನ್ನೂ ಸಂಪಾದನೆ ಮಾಡಬೇಕು, ಇನ್ನೂ ಆರೋಗ್ಯವಾಗಿರಬೇಕು, ಇನ್ನೂ ಬಹಳ ಕಾಲ ಬದುಕಬೇಕು ಎನ್ನುವಂತಹದ್ದು ಅಭ್ಯುದಯ. ಮೋಕ್ಷ ಅಂದ್ರೇನು? ಇದು ನನಗೆ ಸಾಕು, ನನಗೆ ಬೇಕಾದದ್ದು ಭವಬಂಧನದಿಂದ ಬಿಡುಗಡೆ, ಸಂಸಾರ ಬಂಧನದಿಂದ ನನ್ನ ಬಿಡುಗಡೆಯಾಗಬೇಕು ಎನ್ನುವಂಥದ್ದೇ ಮೋಕ್ಷ. ಮೋಕ್ಷವನ್ನು ಬಯಸುವವರಿಗೆ ಅಭ್ಯುದಯ ಬೇಕಾಗಿಲ್ಲ, ಅಭ್ಯುದಯವನ್ನೇ ಬಯಸುವಂಥವರಿಗೆ ಮೋಕ್ಷವೂ ಬೇಕಾಗಿಲ್ಲ. ಅಭ್ಯುದಯ ಫಲಗಳನ್ನು ಪ್ರಧಾನವಾಗಿ ನಾಲ್ಕು ಅಂತ ಮಾಡಿಬಿಟ್ಟಿದ್ದಾರೆ. ಯಾವುದು? ಆಯುಷ್ಯ, ವಿದ್ಯಾ, ಯಶಸ್ಸು, ಧನ.
ಈ ನಾಲ್ಕರಲ್ಲಿ ಎಲ್ಲ ಅಭ್ಯುದಯಗಳನ್ನು ಸೇರಿಸ್ಬಿಟ್ಟಿದ್ದಾರೆ. ಈ ಪ್ರಶ್ನೆ, ಈ ನಾಲ್ಕನ್ನೂ ಕೂಡ ಮನುಷ್ಯನು ಹೊಂದುವುದಕ್ಕೆ ಏನು ಮಾಡಬೇಕು? ಯಜ್ಞವನ್ನು ಮಾಡೋ ಆಗಲ್ಲ, ವೇದಾಧ್ಯಯನ ಮಾಡೋ ತುಂಬ ಕಷ್ಟ, ತಪಸ್ಸನ್ನು ಮಾಡು ಸಾಧ್ಯವೇ ಇಲ್ಲ. 20ನೇ ಶತಮಾನದ ಜನಗಳಿಗೆ ಯಾರಿಗೆ ಅಭ್ಯುದಯ ಫಲಗಳು ಬೇಕಾಗಿವೆಯೋ, ಆಯುಷ್ಯ ಬೇಕು, 100 ವರ್ಷ ಬದುಕಿರಬೇಕು, ನಾನು ಒಳ್ಳೆ ವಿದ್ಯಾವಂತನಾಗಿ ಬದುಕಬೇಕು, ಕೀರ್ತಿವಂತನಾಗಿ ಬದುಕಬೇಕು, ನನ್ನ ಹೆಸರು ಎಲ್ಲ ಕಡೆಗೂ ಪ್ರಚಾರವಾಗಬೇಕು, ಕೈ ತುಂಬ ಹಣ ಬೇಕು. ಈ ನಾಲ್ಕು ಫಲಗಳನ್ನು ಹೊಂದುವುದಕ್ಕೆ ಅತ್ಯಂತ ಸುಲಭವಾಗಿರುವ ಉಪಾಯ ಯಾವುದು ಎನ್ನುವ ಪ್ರಶ್ನೆಗೆ ಒಂದು ಸುಭಾಷಿತ ಉತ್ತರ ಕೊಡ್ತಾ ಇದೆ. ಈ ಸುಭಾಷಿತವನ್ನು ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ನನಗೆ ಆ ಗುರುಕುಲವಾಸದ ಸಮಯದಲ್ಲಿ ಉಪದೇಶ ಮಾಡಿದ್ದಾರೆ. ಸುಭಾಷಿತವನ್ನು ಹೇಳ್ತೇನೆ. ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಧನಂ. ಬಾ, ಒಳ್ಳೆ ಶ್ಲೋಕ. ಮತ್ತೊಮ್ಮೆ ಶ್ಲೋಕವನ್ನು ಹೇಳ್ತೇನೆ, ಜ್ಞಾಪಕ ಇಟ್ಕೊಳ್ಳಿ. ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಧನಂ. ಸುಭಾಷಿತ. ಇದನ್ನು ಹೇಳಿ ಮಗು, ನೀ ಸೇವೆ ಮಾಡ್ತಾ ಇದೀಯಾ, ಗುರು ಸೇವೆ ಮಾಡ್ತಾ ಇದೀಯಾ, ದಿನ ನಮಸ್ಕಾರ ಮಾಡ್ತಾ ಇದೀಯಾ, ನಾಲ್ಕು ಉಂಟಾಗುತ್ತಪ್ಪ ಅಂತ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅಭಿವಾದನಶೀಲಸ್ಯ, ಯಾವ ಮನುಷ್ಯನು ಗುರುಗಳಿಗೆ, ತಾಯಿ ತಂದೆಯರಿಗೆ, ಮಹಾತ್ಮರಿಗೆ, ಸನ್ಯಾಸಿಗಳಿಗೆ ಅಭಿವಾದನಶೀಲನಾಗಿದ್ದಾನೆಯೋ, ಬರೀ ಅಭಿವಾದನವಲ್ಲ, ಅಭಿವಾದನಶೀಲ, ಶೀಲ ಪ್ರತ್ಯಯ, ದೊಡ್ಡವರನ್ನು ಕಣ್ಕೂಡಲೇ ನಮಸ್ಕಾರ ಮಾಡ್ತಾನೆ, ಗುರುಗಳಿಗೆ ಅಡ್ಬಿದ್ದು ನಮಸ್ಕಾರ ಮಾಡ್ತಾ ಇದ್ದಾನೆ, ಹೃದಯಪೂರ್ವಕವಾಗಿ ಯಾವ ಮನುಷ್ಯ ಗುರು ಹಿರಿಯರಿಗೆ, ವಯೋವೃದ್ಧರಿಗೆ, ತಪೋವೃದ್ಧರಿಗೆ ನಮಸ್ಕಾರವನ್ನು ಭಕ್ತಿಯಿಂದ ಮಾಡ್ತಾ ಇದ್ದಾನೋ ಒಂದು. ಎರಡನೇದು ವೃದ್ಧೋಪಸೇವಿನಃ, ನಿತ್ಯಂ ವೃದ್ಧೋಪಸೇವಿನಃ, ವೃದ್ಧರ ಸೇವೆ ಮಾಡ್ತಾ ಇದ್ದಾನೆ, ವಯಸ್ಸಾಗಿದೆ, 90 ವರ್ಷ ಅವರಿಗೆ, ನನಗೆ 20 ವರ್ಷ. ಸೇವೆ ಮಾಡಬೇಕು ಅಂದರೆ ಬಹಳ ಕಷ್ಟವಾಗಿದೆ. ವಯಸ್ಸಾಗಿದೆ ಅವರಿಗೆ, ಆರೋಗ್ಯ ಸರಿಯಾಗಿಲ್ಲ, ಬೇಗನೆ ಕೋಪ ಬಂದ್ಬಿಡುತ್ತೆ, ಏನು ಮಾಡಿದರೂ ತೃಪ್ತಿ ಇಲ್ಲ. ತುಂಬ ಬಿಸಿಯಾಗಿ ಹಾಲು ಕೊಟ್ಟರೆ ಸಿಕ್ಕಾಪಟ್ಟೆ ಬಿಸಿಯಾಗಿ ಕೊಟ್ಟೆ ಅಂತ ಬೈತಾರೆ. ಸ್ವಲ್ಪ ಮೃದುವಾಗಿ ಸಣ್ಣ ಮಾಡಿಕೊಟ್ರೆ ಒಳ್ಳೆ ಫ್ರಿಜ್ಜಲ್ಲಿ ಕೊಡ್ತೀಯ ಅಂತ ಹೇಗೆ ಕೊಡಬೇಕು, ಕೋಪ ಬಂದ್ಬಿಡುತ್ತೆ. ಆ ಸದ್ಗುರುಗಳ ಸೇವೆಯನ್ನು ಮಾಡುವಾಗ ನಾವು ವ್ಯತ್ಯಾಸವಾದ ಕೋಪ ಮಾಡ್ಕೊ, ಆ ಕೋಪದಿಂದ ನಿಮ್ಮ ಸಹವಾಸ ಬೇಡ ಅಂಥೇಳಿ ಬಿಟ್ಟು ಹೋಗಿಬಿಟ್ರೆ ನಷ್ಟ ನನಗೆ. ಗುರುಗಳ ಸೇವೆಯನ್ನೂ ಮಾಡಬೇಕು, ಗುರುಗಳಿಗೆ ನಮಸ್ಕಾರವನ್ನು ಮಾಡಬೇಕು. ತುಂಬ ತಾಳ್ಮೆ ಇರಬೇಕು. ಏನೇ ಗುರುಗಳು ಗದರಿಸಿದರು, ಕೋಪ ಮಾಡಿಕೊಂಡ್ರು, ಬೈದರು, ಹೊಡೆದರೂ ಕೂಡ 1% ಬೇಜಾರು ಮಾಡಿಕೊಳ್ಳದೆ ಸೇವೆ ಮಾಡ್ತಾರೆ. ಆಗುತ್ತಾ ಇದು? ಆಗುತ್ತೆ. ಬಹಳ ಕಷ್ಟ, ಕಷ್ಟವಾದರೂ ಮಾಡಬೇಕು. ಒಂದು ಅಭಿವಾದನಶೀಲಸ್ಯ, ಪ್ರತಿದಿನವೂ ಗುರುಗಳಿಗೆ ವಂದನೆಯನ್ನು ಮಾಡು. ನಮಸ್ಕಾರ ಮಾಡುವಾಗ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎನ್ನುವಂಥ ಶ್ಲೋಕವನ್ನು ಹೇಳಿಕೊಂಡು ಪ್ರತಿದಿನವೂ ನಮಸ್ಕಾರವನ್ನು ಮಾಡ್ತಾ ಇರಬೇಕು. ಆಮೇಲೆ ಬರೀ ನಮಸ್ಕಾರವಷ್ಟೇ ಅಲ್ಲ, ನಿತ್ಯಂ ವೃದ್ಧೋಪಸೇವಿನಃ, ವೃದ್ಧರಾದ ತಂದೆ, ವೃದ್ಧರಾದ ತಾಯಿ, ವೃದ್ಧರಾದ ಅಜ್ಜ, ವೃದ್ಧರಾದ ಅಜ್ಜಿ, ವೃದ್ಧರಾದಂಥ ಗುರುಗಳು. ಈ ವೃದ್ಧರಿಗೆ ಸೇವೆ ಮಾಡುವಾಗ ಅವನ ಅಹಂಕಾರ ಹೊರಟೋಗುತ್ತೆ, ಅಭಿಮಾನ, ಗರ್ವ ಎಲ್ಲವೂ ತಾನೇ ತಾನಾಗಿ ಮಾಯವಾಗುತ್ತೆ. ಅಂಥ ಮನುಷ್ಯ ಹದವಾಗುತ್ತಾನೆ. ನೋಡಿ, ಪರಮ ಪೂಜ್ಯ ಜ್ಞಾನಿ ಪುಂಗವರು ಯತಿ ವರೇಣ್ಯರಾಗಿರುವ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳ ಸೇವೆಯನ್ನು ಸುಬ್ರಾಯ ಶರ್ಮ ಎನ್ನುವ ದಡ್ಡ 16 ವರ್ಷ ಮಾಡಿಕೊಂಡಿದ್ದೆ. 16 ವರ್ಷ, ಗುರುಗಳಿಗೆ 80 ವರ್ಷ, ನನಗೆ 8-10 ವರ್ಷ. ಅವರ 96ನೇ ವಯಸ್ಸಿನವರೆಗೂ ಕೂಡ 26ನೇ ವರ್ಷದವರೆಗೆ ಪ್ರತಿ ದಿವಸ ಸ್ನಾನ ಮಾಡಿಕೊಂಡು ನಮಸ್ಕಾರ ಮಾಡುವುದು, ಹಾಲು ಕೊಡುವುದು, ಹೊರಿಟ್ಟು ಕೊಡುವುದು, ಹಣ್ಣು ಕೊಡುವುದು, ಸ್ನಾನ ಮಾಡಿಸೋದು, ಕೈಕಾಲು ತೋರಿಸೋದು, ಈ ಸೇವೆಯನ್ನು ನಿತ್ಯ ಮಾಡ್ತಾಯಿದ್ದೆ. ಅದನ್ನು ನೋಡಿಕೊಂಡು ಪೂಜ್ಯ ಸದ್ಗುರುಗಳು ಈ ಶ್ಲೋಕವನ್ನು ಹೇಳಿಬಿಟ್ರು. ನೋಡಪ್ಪ ಮಗು, ಅಭಿವಾದನಶೀಲಸ್ಯ ಅದು ಸುಲಭ. ನಮಸ್ಕಾರ ಹೊರಟೋಗ್ತಾ ಇರ್ತೇವೆ. ಗುರುಗಳ ಜೊತೆಯಲ್ಲೇ ಇದ್ದು ಅಂತೆವಾಸಿ ಶಿಷ್ಯನಾಗಿದ್ದು ಗುರುಗಳ ನಿಕಟ ಸೇವೆ ಮಾಡಬೇಕು ಅಂದರೆ, ಅಖಂಡ ಸೇವೆ ಮಾಡಬೇಕು ಅಂದರೆ ಅದಕ್ಕೆ ಗುರುಗಳ ಅನುಗ್ರಹ ಬೇಕು, ಅಂತ ಪುಣ್ಯವೂ ಇರಬೇಕು. ಯಾವ ಜನ್ಮದ ಪುಣ್ಯವೋ ಗೊತ್ತಿಲ್ಲ, ಸುಬ್ರಾಯ ಶರ್ಮನಿಗೆ ಇಂಥ ಸೌಭಾಗ್ಯ ಸಿಕ್ಕಿತ್ತು. ಹೀಗೆ ನಿತ್ಯಂ ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ. ಅಂಥ ಮಹಾತ್ಮನಿಗೆ ಸದ್ಗುರುಗಳ ಅನುಗ್ರಹದ ಜೊತೆಗೆ ದೇವಾದಿ ದೇವತೆಗಳು ಅನುಗ್ರಹವನ್ನು ಮಾಡ್ತಾರೆ. ಅಪ್ಪ, ಗುರು ಸೇವೆ ಮಾಡ್ತಾ ಇದ್ದೀಯಾ, ನೀನಪ್ಪ ಗುರುಭಕ್ತ, ವೃದ್ಧರ ಸೇವೆಯನ್ನು ಮಾಡುತ್ತಾ ಸದ್ಗುರುವಿಗೆ ನಮಸ್ಕಾರ ಮಾಡ್ತಾ ಇದ್ದೀಯಾ ಅಂಥೇಳಿ ದೇವಾಧಿ ದೇವತೆಗಳು ಆಶೀರ್ವಾದ ಮಾಡ್ತಾರೆ. ಇಂಥ ಒಬ್ಬ ಶಿಷ್ಯನಿಗೆ, ಇವನೇ ಮಹಾತ್ಮ, ಇವನಿಗೆ ನಾಲ್ಕು ಫಲಗಳು ವರ್ಧಂತೆ, ದಿನೇ ದಿನೇ ಬೆಳೆಯುತ್ತಂತೆ. ಚತ್ವಾರಿ ತಸ್ಯ ವರ್ಧಂತೆ. ಯಾವ್ಯಾವುದು? ಒಂದು ಆಯುಷ್ಯ. ವಯೋವೃದ್ಧರ ಸೇವೆ ಮಾಡಿದವನಿಗೆ ಆಯುಷ್ಯ ಗ್ಯಾರಂಟಿ ಜಾಸ್ತಿ, 100 ವರ್ಷ ಬದುಕಿರ್ತಾನೆ. ವಿದ್ಯಾ, ಗುರುಗಳು ಪಾಠ ಮಾಡಿರುವ ಎಲ್ಲ ವಿದ್ಯೆಗಳು ಮತ್ತು ಪಾಠ ಮಾಡದೇ ಇರುವಂಥ ಇತರ ಲೌಕಿಕ ವಿದ್ಯೆಗಳು ಇವನಿಗೆ ಹೊಳೆಯುತ್ತವೆ. ಯಶಃ, ಒಳ್ಳೆ ಕೀರ್ತಿವಂತನಾಗುತ್ತಾನೆ. ಸದ್ಗುರು ಭಕ್ತನಿಗೆ ದೇವಾನುಗ್ರಹದಿಂದ, ನವಗ್ರಹ ಅನುಗ್ರಹದಿಂದ ಯಶಸ್ಸು ಚೆನ್ನ ಬೆಳೆಯುತ್ತೆ. ಎಲ್ಲಿ ಹೋದರೂ ಕೂಡ ಯಶೋವಂತನಾಗುತ್ತಾನೆ. ನಾಲ್ಕನೇದು ಧನ, ದುಡ್ಡು ಬರುತ್ತೆ. ಸಮೃದ್ಧಿಯಾಗಿ ಜೀವನಕ್ಕೆ ಎಷ್ಟು ಬೇಕೋ ಅದಕ್ಕಿಂತಲೂ ಹೆಚ್ಚಿನ ಹಣವನ್ನು ಹೊಂದುತ್ತಾನೆ. ಅಂದರೆ ಗುರುಭಕ್ತರಿಗೆ, ಗುರುಸೇವೆಯನ್ನು ಮಾಡುವಂಥವರಿಗೆ ನಾಲ್ಕು ವಿಧವಾಗಿರುವಂಥ ಅಭ್ಯುದಯ ಫಲಗಳು ಸಮೃದ್ಧಿಯಾಗಿ ಬೆಳೆಯುತ್ತವೆ ಎಂದು ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವುಗಳು ನಮ್ಮ ನಮ್ಮ ಗುರುಗಳಿಗೆ ನಮಸ್ಕಾರವನ್ನು ಮಾಡೋಣ, ಗುರು ಸೇವೆಯನ್ನು ಮಾಡೋಣ. ಗುರು ಸೇವೆ ಮಾಡುವಾಗ 1% ಬೇಜಾರು ಬೇಡ. ಒಂದು ಕಸ ಹೊಡೆಯೋದಿರ್ಬೋದು, ಗುರುಗಳಿಗೆ ಸ್ನಾನ ಮಾಡಿಸೋದಿರ್ಬೋದು, ಅಥವಾ ಬಟ್ಟೆ ಒಗೆಯೋದಿರ್ಬೋದು, ಅಥವಾ ಇನ್ನು ಕಸ ಹೊಡೆಯೋ, ಏನೇ ಸೇವೆ ಮಾಡುವಾಗ ಪೂರ್ಣ ಶ್ರದ್ಧೆಯಿಂದ ಇದೊಂದು ಸದ್ಗುರು ಸೇವಾ ಎನ್ನುವ ಭಾವನೆಯಿಂದ ಮಾಡುತ್ತಾ ಬಂದರೆ ಅಂಥ ಮಹಾತ್ಮನಿಗೆ ಚತ್ವಾರಿ ತಸ್ಯ ವರ್ಧಂತೆ ಆಯು ವಿದ್ಯಾ ಯಶೋ ಧನಂ ಅಂತ ಹೇಳ್ತಾ ಇದ್ವಿ. ಗುರುಗಳ ಅನುಗ್ರಹದಿಂದ ನಾವೆಲ್ಲರೂ ಸದ್ಗುರು ಸೇವೆಯನ್ನು ಮಾಡುತ್ತಾ, ಸದ್ಗುರುಗಳಿಗೆ ನಮಸ್ಕಾರ ಮಾಡುತ್ತಾ ಈ ನಾಲ್ಕು ವಿಧವಾದಂಥ ಅಭ್ಯುದಯ ಫಲಗಳನ್ನು ಹೊಂದುವ ಮುಖಾಂತರ ಸಂತೋಷವಾಗಿ ಬಾಳೋಣ.
ಹಾಗಾಗುವಂತೆ ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ನಮ್ಮೆಲ್ಲರನ್ನು ಅನುಗ್ರಹಿಸಿರಿ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.